ಏವನ್ ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಮಾರ್ಚ್ ಇಪ್ಪತ್ನಾಲ್ಕರಂದು ಕೈವಾರ ತಾತಯ್ಯನವರ ಇನ್ನೂರ ತೊಂಬತ್ತೊಂಬತ್ತನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಹೌದು ವೀಕ್ಷಕರೇ ಸದ್ಗುರು ಶ್ರೀ ಯೋಗಿ ನಾರಾಯಣೆ ತಾತಯ್ಯನವರ ಇನ್ನೂರ ತೊಂಬತ್ತೊಂಬತ್ತನೇ ಜಯಂತ್ಯೋತ್ಸವ ಕಾರ್ಯಕ್ರಮದ ಅಂಗವಾಗಿ ತಾತಯ್ಯನವರ ಸಂಕೀರ್ತನಾ ಕಾರ್ಯಕ್ರಮವನ್ನು ಮಾರ್ಚ್ ಇಪ್ಪತ್ತೈದರ ಸೋಮವಾರದಂದು ಚಿಂತಾಮಣಿ ನಗರದ ಶ್ರೀ ನಾಗನಾಥೇಶ್ವರ ಸ್ವಾಮಿ ದೇವಾಲಯದ ಆವರಣದಲ್ಲಿ ಆಯೋಜಿಸಲಾಗಿದೆ ಎಂದು ಬಲಿಜ ಜನಾಂಗದ ತಾಲೂಕು ಅಧ್ಯಕ್ಷರಾದ ಮುರುಕಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ ಅವರು ತಿಳಿಸಿದರು ಹೆಚ್ಚಿನ ಸಂಖ್ಯೆಯಲ್ಲಿ ಕೈವಾರ ತಾತಯ್ಯನವರ ಭಕ್ತಾದಿಗಳು ಕುಲಭಾಂಧವರು ಚಿಂತಾಮಣಿ ನಾಗರಿಕ ಬಂಧುಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಅವರು ಕೋರಿದರು ಎಲ್ಲರಿಗೂ ನಮಸ್ಕಾರ ಚಿಂತಾಮಣಿ ತಾಲೂಕಿನ ಎಲ್ಲ ಕೈವಾರ ತಾತಯ್ಯನವರ ಭಕ್ತಾದಿಗಳಲ್ಲಿ ಮತ್ತು ಎಲ್ಲ ಕುಲಬಾಂಧವರಲ್ಲಿ ಮತ್ತು ಚಿಂತಾಮಣಿ ತಾಲೂಕಿನ ನಾಗರಿಕ ಬಂಧುಗಳಲ್ಲಿ ಈ ಮೂಲಕ ನಾನು ಮನವಿ ಮಾಡಿಕೊಳ್ಳುವುದೇನೆಂದರೆ ತಾರೀಕು ಇಪ್ಪತ್ತ್ನಾಲ್ಕು ಮೂರು ಇಪ್ಪತ್ತೈದರಂದು ತಾತಯ್ಯನವರ ಸದ್ಗುರು ತಾತಯ್ಯನವರು ಯೋಗಿ ನಾರಾಯಣ ತಾತಯ್ಯನವರ ಇನ್ನೂರ ತೊಂಬತ್ತೊಂಬತ್ತನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಏನು ಚಿಂತಾಮಣಿ ನಗರ ನಾಗನಾಥೇಶ್ವರ ದೇವಸ್ಥಾನ ಆವರಣದಲ್ಲಿ ತಾತಯ್ಯನವರ ಮಠದ ಹತ್ತಿರದಲ್ಲಿ ಈ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಚಿಂತಾಮಣಿ ತಾಲೂಕಿನ ಎಲ್ಲ ಸಮಸ್ತ ತಾತಯ್ಯನವರ ಭಕ್ತಾದಿಗಳು ನಾಗರಿಕರು ಮತ್ತು ಬಲಿಜ ಕುಲಬಾಂಧರು ಎಲ್ಲ ಒಂದು ಬಂದು ಈ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ತಾತಯ್ಯನವರ ಕೃಪೆಗೆ ಪಾತ್ರರಾಗಬೇಕಂತ ಈ ಮೂಲಕ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಏನು ಇವತ್ತು ಇಪ್ಪತ್ನಾಲ್ಕು ಏನು ಮೂರು ಇಪ್ಪತ್ತೈದರಂದು ಬೆಳಗ್ಗೆ ಎಂಟು ಗಂಟೆಗೆ ಪೂಜಾ ಕಾರ್ಯಕ್ರಮಗಳು ಶುರುವಾಗುತ್ತೆ ಮತ್ತು ಹತ್ತು ಗಂಟೆಗೆ ತಾತಯ್ಯನವರ ಕೀರ್ತನೆಗಳ ಮೂಲಕ ಈ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹತ್ತು ಗಂಟೆಗೆ ನಾವು ಶುರು ಮಾಡ್ತಾಯಿದ್ದು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಜನತೆ ಮತ್ತು ಕುಲಬಾಂಧವರು ಮತ್ತು ಕೈವಾರ ತಾತ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ನಾನು ತಮ್ಮಲ್ಲಿ ಈ ಮೂಲಕ ಮನವಿಯನ್ನು ಮಾಡಿಕೊಡ್ತಾ ಇದ್ದೀನಿ